ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಹಾಸನ ಜಿಲ್ಲೆಯಲ್ಲಿ ಒಬ್ಬ ಡೂಪ್ಲಿಕೇಟ್ ಇಂಜಿನಿಯರು ಒಂದು ಹುಡುಗನ ಜೀವನನೇ ಹಾಳು ಮಾಡಾಕವನೆ. ಏನಪ್ಪ ಅಂದರೆ, ಅವನು ಇಂಜಿನಿಯರೇ ಅಲ್ಲ, ಏನೋ ಒಂದು ITIನೋ ಏನೋ ಓದ್ಕೊಂಬಿಟ್ಟು ಎಲ್ಲರಿಗೂ ಯಾವುದೋ ಒಂದು ಕಿತ್ತೋಗಿರೋ ಸ್ಲಿಪ್ ತೋರಿಸ್ಕೊಂಡು ನಾನು ಇಂಜಿನಿಯರು ನಾನು ಇಂಜಿನಿಯರ್ ಅಂತ ಹೇಳ್ಕೊಂಡು ತಿರ್ಕೊಂಡ್ಕೊಂಡು ಅವನೇನು ಮಾಡ್ತಾ ಇದ್ದಾನಂದರೆ, ಬಿಲ್ಡಿಂಗ್ ಕಟ್ಟಡ ಯಾವ ರೀತಿ ಕಟ್ಟಡಬೇಕು ಅಂತ ಒಂದು ಭದ್ರ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಒಂದು ಹುಡುಗನ ಜೀವನನೇ ಹಾಳು ಮಾಡಿಟ್ಟಿದ್ದಾನೆ. ಯಾವ ರೀತಿ ಅಂತ ತೋರಿಸ್ತೀನಿ. ಅವನ ಹೆಸರು ಶರತ್ ಅಂತ. ಅವನ ಇಂಜಿನಿಯರ್, ಡೂಪ್ಲಿಕೇಟ್ ಇಂಜಿನಿಯರ್. ದಯವಿಟ್ಟು ಇವನ ಹತ್ರ ಯಾರು ಕೂಡ ದಯವಿಟ್ಟು ಮನೆ ಕಟ್ಸ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಇವನು ಎಂಥ ಡೂಪ್ಲಿಕೇಟ್ ಅಂತ ನಿಮಗೆ ತೋರಿಸ್ತೀನಿ. ಒಂದು ಹುಡುಗನ ಬಲಿ ತಗೊಂಡವನೇ, ಒಂದು ಹುಡುಗನ ಜೀವನನೇ ಹಾಳು ಮಾಡಿಟ್ಟಿದ್ದಾನೆ ಅಂತ ಕೆಲಸ ಇವತ್ತು ಆ ಶರತ್ ಅಂತ ಒಂದು ಅವಿವೇಕಿ. ಅವನಿಗೇನಿನ್ನೂ ಒಂದು 26 ವರ್ಷ ಆಗಿಲ್ಲ ರೀ, ಅಲ್ಲ ಭಯಂಕರ ಇಂಜಿನಿಯರ್ ಥರ ಬಿಲ್ಡಪ್ ಅವನು. ಆಮೇಲೆ ಇವನೇನು ಕಟ್ಟಿದಾನಲ್ಲ, ಅವನು ಕಟ್ಟಿಸಕ್ಕಂಥ ಬಿಲ್ಡಿಂಗ್ಗಳು ಎಲ್ಲ ಬಿದೋಗ್ಬಿಟ್ಟವೆ, ಯಾವೂ ಉಳ್ಕೊಂಡಿಲ್ಲ, ಎಲ್ಲ ಹಂಗಂಗೆ ಹಂಗಂಗೆ ಬಿದೋಗ್ಬಿಟ್ಟವೆ. ಯಾವೂ ಕೂಡ ಅಂಥ ಭದ್ರತೆವಾಗಿ ಕಟ್ಟಿಲ್ಲ. ಅವನೇ ಕಾಂಟ್ರಾಕ್ಟು, ಅವನೇ ಇಂಜಿನಿಯರು, ಅವನೇ ಮೇಸ್ತ್ರಿ, ಎಲ್ಲದಕ್ಕೂ ಅವನೇ. ಒಂದು ಬಿಲ್ಡಿಂಗು ಕಾಂಟ್ರಾಕ್ಟ್ ತಗೊಂಬಿಡೋದು, ಫುಲ್ಲು ದುಡ್ಡು ಉಳ್ಸೋಕ್ಕೆ ಕಳಪೆ ಸಾಮಗ್ರಿಗಳನ್ನು ಹಾಕಿ ಅವನು ಈ ಥರ ಒಂದು ಹುಡುಗನ ಜೀವನನ ಹಾಳು ಮಾಡಿಟ್ಟವನೆ. ಇದನ್ನು ಕೂಡ ರಾಜಕೀಯ, ಇದಕ್ಕೂ ಕೂಡ ರಾಜಕೀಯ ಅಂದರೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕೆ ಹೋದರೆ ಕಂಪ್ಲೇಂಟೂ ತಗೊಳಂಗಿಲ್ಲ, ಆ ಥರ ಮಾಡಿಟ್ಟಿದ್ದ ಈ ಶರತ್ತನ್ನು ಅವಿವೇಕಿ ಕಳಪೆ ಇಂಜಿನಿಯರು. ಇನ್ನು ಇದು ಹುಡುಗನಿಗೆ ನ್ಯಾಯ ಸಿಕ್ಕಿಲ್ಲ. ಕಂಪ್ಲೇಂಟ್ ಕೊಟ್ಟರೂ ಕೂಡ ಇದುವರೆಗೂ ಈ ಹುಡುಗನಿಗೆ ನ್ಯಾಯ ಸಿಕ್ಕಿಲ್ಲ. ಇವನು ಶರತ್ ಅಂತ ಕಂಡೋರ್ ಬಡ ಕೂಲಿ ಕಾರ್ಮಿಕರ ಜೀವನ ಜೊತೆಗೆ ಆಟ ಆಡುವ ಕಿತ್ತೋಗಿರೋ ಇಂಜಿನಿಯರ್ ಇವನು. ಏನಪ್ಪ ಅಂದರೆ, ಚೊಂಬೇಗೌಡರ ನೋಡಿ, ಏನು ಅವ್ರ ಮನೆ ನಿರ್ಮಾಣ ಮಾಡುವಾಗ ಒಂದು ಹುಡುಗ ಸಿದ್ಧಾರ್ಥ ಅಂತ ಒಂದು ಹುಡುಗ ಪಾಪ ಯಾವ ರೀತಿ ಅವನು ಆಗಿದ್ದಾನೆ ಪಾಪ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಪ್ರತಿಯೊಂದು ದಾಖಲಾತಿ ಕೂಡ ನನ್ನ ಹತ್ರ ಇದೆ. ಇವನ ಪೂರ್ಣ ವಿಳಾಸ ಶರತ್ ಸನ್ನಪ್ಪು ಪರಮೇಶ್, ಊರು ಹೆಗ್ಗಟ್ಟ ಹೋಬಳಿ, ಗಂಡಸಿ ತಾಲೂಕು, ಅರಸೀಕೆರೆ ಜಿಲ್ಲೆ. ಗಂಡಸಿ, ಇದು ಗಂಡಸಿ ಊರು, ಹೋಬಳಿ ಅರಸೀಕೆರೆ, ಜಿಲ್ಲೆ ಹಾಸನ. ಈ ಥರ ಈ ಊರಲ್ಲಿ ಈ ಇಂಜಿನಿಯರು ಇವನು ಯಾವ್ಯಾವ ಥರ ಯಾವ್ಯಾವ ರೀತಿ ಮಾಡಿದ್ದಾನೆ ಸ್ನೇಹಿತರ, ಪಿನ್ ಟು ಪಿನ್ ಎಲ್ಲ ನಿಮಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇದೆ ಆ ಗೋಡೆ ಏನು ಮೆಟ್ಲು ಕಟ್ಟಬೇಕಾದ್ರೆ ನೋಡಿ, ಮೆಟ್ಲು ಕಟ್ತಾರಲ್ವಾ, ಮೆಟ್ಲು ಕಟ್ಟೋದಕ್ಕೆ ಯಾವುದು ಸಪೋರ್ಟ್ ಇಲ್ದಂಗೆ ಅವನು ಅಯೋಗ್ಯ ಮೆಟ್ಲು ಕಟ್ಟಕ್ಕೆ ಹೋಗಿದ್ದಾನೆ ನೋಡಿ. ಇಲ್ಲಿ ಬರೀ ಒಂದು ಸಣ್ಣ ಗೋಡೆ ಕಟ್ಟಿ ಯಾವುದೂ ಸಪೋರ್ಟ್ ಇಲ್ದಂಗೆ ಇದಕ್ಕೆ ಮೆಟ್ಲು ಕಟ್ಟಕ್ಕೆ ಹೋಗಿ ನೋಡಿ, ಇವನು ಇಂಜಿನಿಯರ್, ಇವನೇ ಶರತ್ ಅಂತ ಅವಿವೇಕಿ ಇಂಜಿನಿಯರ್, ಇವನೇ, ಇವನು ಅಯೋಗ್ಯ ನೋಡಿ. ಈ ಥರ ಇಲ್ಲಿ ನೋಡಿ, ಈ ಕೆಳಗಡೆ ಇದೆಯಲ್ಲ ಮೆಟ್ಲು ಸಂದಿಲ್ಲೇ ಆ ಹುಡುಗ ಅಲ್ಲಿ ಕೆಳಗಡೆ ಕುಂತ್ಕೊಂಡು ಕೆಲಸ ಮಾಡಬೇಕಾದ್ರೆ ಅಲ್ಲಿ ಆ ಸಂದಿಲ್ಲೇ ಸಿಗಾಕೊಂಡಿರೋದು ಆ ಹುಡುಗ. ಹೆಂಗ್ಯಪ್ಪ ಅಂದರೆ, ಅವನು ಅಲ್ಲೇನೋ ಕೆಳಗಡೆ ಕಂಬಿ ಕಟ್ಟಬೇಕಾದ್ರೆ ಹೋಗಿ ಅಲ್ಲಿ ಕುಂತ್ಕೊಂಡು ಆ ಹುಡುಗ ಸಿಗಾಕೊಂಡವನೇ. ಅವನದು ಸೊಂಟ ಇವತ್ತಿಲ್ಲ, ಸೊಂಟ ಮುರಿದೋಯ್ತು ಅವನದು, ಏನೇನೂ ಕೆಲಸ ಮಾಡೋಕ್ಕಾಗಲ್ಲ. 10 ವರ್ಷಕ್ಕೊಂದ್ಸತಿ ಅವನು ಆಪ್ರೇಷನ್ ಮಾಡಿಸ್ಬೇಕಂತೆ ನೋಡಿ. ಗಂಡಸಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟ್ರು ನಿಜವಾಗ್ಲೂ ಆ ಮೇಡಮ್ ಅವರು ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಇನ್ನು ತೋರಿಸ್ತೀನಿ ರೀ ಇನ್ನು ಮುಂದೆ.
ನೋಡಿ, ಇದೇ ಹುಡುಗ ಪಾಪ, ಆ ಹುಡುಗ ಸಿದ್ಧಾರ್ಥ ಅಂತ ಈ ಹುಡುಗ, ಇವನು ಆ ಕಟ್ಟಡದ ಕೆಳಗಡೆ ಮೆಟ್ಲು ಕೆಳಗಡೆ ಸಿಕ್ಕೊಂಡು ಪಾಪ ಇವತ್ತು ಸಾವು ಬದುಕಿನ ನಡುವೆ ಒದ್ದಾಡ್ತಾ ಇದ್ದಾನೆ. ಅಂದರೆ ಬದುಕಿದ್ದಾನೆ, ಜೀವಕ್ಕೇನು ಅಪಾಯ ಇಲ್ಲ. ಆದರೆ ಅವನು ಮುಂದೆ ಜಾಸ್ತಿ ಭಾರ ಎತ್ತಕ್ಕಾಗಲ್ಲ, ತೂಕ ಎತ್ತಕ್ಕಾಗಲ್ಲ, ಮತ್ತು ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ. ನೋಡಿ, ಇವನೇ ಇಂಜಿನಿಯರು, ಇವನು ಅಯೋಗ್ಯ ಇವನು. ನೋಡಿ ಸ್ನೇಹಿತರ, ಇವನೇ ಇಂಜಿನಿಯರು ಶರತ್ ಅಂತ, ಇವನು ಡೂಪ್ಲಿಕೇಟ್ ಇಂಜಿನಿಯರು. ದಯವಿಟ್ಟು ಹಾಸನ ಜಿಲ್ಲೆ ಈ ಅರಸೀಕೆರೆ ತಾಲೂಕು ಹತ್ರ ಯಾರು ಕೂಡ ಇವನೇನಾರ ಬಿಲ್ಡಿಂಗ್ ಕಟ್ಟಕ್ಕೆ ಬಂದರೆ, ಇವನೇನಾರ ಇವನು ಕಡೆಯಿಂದ ಯಾರಾದರೂ ಕಾಂಟ್ಯಾಕ್ಟ್ ತಗೊಂಡ್ರೆ ದಯವಿಟ್ಟು ಇವನ ಕಡೆಯಿಂದ ಬಿಲ್ಡಿಂಗನ್ನು ಕಟ್ಸ್ಕೊಳಕ್ಕೆ ಹೋಗಬೇಡಿ. ನೋಡಿ, ಪೊಲೀಸರು ಕಂಪ್ಲೇಂಟ್ ತಗೊಂಡಿರಲಿಲ್ಲ. ಈ ಮೇಡಮ್ ಅವರು ನಿಜವಾಗ್ಲೂ ಧೈರ್ಯ ಮಾಡಿ ಕಂಪ್ಲೇಂಟ್ ತಗೊಂಡು ಯಾರೋ ರಾಜಕೀಯ ಪುಡಾರಿಗಳು ಬಂದು ಅವನಿಗೆ ಸಪೋರ್ಟ್ ಮಾಡೋಕೆ ಬಂದಿದ್ರು. ಆದರೆ ಅಲ್ಲಿ ಅವನಿಗೆ ಮಕ್ ಮಕ್ ಹೋಗೋದು ವಾಪಸ್ ಕಳಿಸಿದ್ವಿ, ನೀನು ಯಾವನ್ ಕೇಳೋಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಅವನ ಕೈ ಸಿಗದಂಗೆ ಓಡಾಡ್ತಾ ಇದ್ದಾನೆ. ನಿಜವಾಗ್ಲೂ ಈ ಮೇಡಮ್ ಅವರು ಅವತ್ತು ಎಷ್ಟೇ ಬಿಜಿ ಇದ್ದರೂ ಕೂಡ, ಹಾಸನಾಂಬೆ ದೇವಸ್ಥಾನದಲ್ಲಿ ಬಿಜಿ ಇದ್ದರು, ಆದರೂ ಕೂಡ ನಾವು ಕರೆ ಕೊಟ್ಟಾಗ ಬಂದು ನಮಗೆ ಸ್ಪಂದಿಸಿ ಇವತ್ತು ಅವನ ಮೇಲೆ FIR ಹಾಕಿದ್ದಾರೆ. ಇನ್ನು ಕಾನೂನು ರೀತಿಯಲ್ಲಿ ಯಾವುದೇ ರೂತ ಇವನಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಹುಡುಗನಿಗೆ. ನೋಡಿ, ಇನ್ನೊಂದ್ಸತಿ ನೋಡ್ಕೊಂಬಿಡಿ ದಯವಿಟ್ಟು. ಇವನ ಜೀವನನ ಹಾಳು ಮಾಡಿಕ್ಕಿದ್ದಾನೆ ಅವನು ತುಕಾಲಿ ಇಂಜಿನಿಯರು, ಡೂಪ್ಲಿಕೇಟ್ ಇಂಜಿನಿಯರು. ದಯವಿಟ್ಟು ಅಂಥವನೇನಾರು ಬಂದರೆ ಯಾರು ಕೂಡ ಎಲ್ಲಿ ಮನೆ ಕಟ್ಸ್ಕೊಳಕ್ಕೆ ಹೋಗಬೇಡಿ. ನೋಡಿ ಸ್ನೇಹಿತರೆ, ಈ ಮೆಟ್ಲು ಕೆಳಗಡೆ ಕುಂತ್ಕೊಂಡಾಗ ಅಲ್ಲಿ ಬಿದ್ದಿರ್ತಾನೆ ಕೆಳಗಡೆ, ಅದು ಮೇಲೆ ಕುಸ್ಕೊಂಡು ಬಿದ್ದಿರುತ್ತೆ. ಯಾಕಂದರೆ ಯಾವುದು ಭದ್ರತೆ ಇಲ್ದಂಗೆ ಕಳಪೆ ಕಾಮಗಾರಿಯಲ್ಲಿ ಕಟ್ಟಿರ್ತಕ್ಕಂಥ ಈ ಕಟ್ಟಡ ಮತ್ತು ಇದು ಕೂಡ ಬಿಲ್ಡಿಂಗ್ ಯಾವಾಗ ಬಿದ್ದೋಗುತ್ತೋ ಗೊತ್ತಿಲ್ಲ. ಆದರೆ ಇಂಥವರಿಂದ ದೂರ ಇರಿ, ಇಂಥವ್ರನ್ನ ದಯವಿಟ್ಟು ನಿಮ್ಮ ಇವನಿಗೆ ಕಾಂಟ್ಯಾಕ್ಟ್ ಕೊಡಬೇಡಿ ಅಂತಂದು ಹೇಳಿ ಕೇಳ್ಕೊತೀನಿ. ಇವನು ಡೂಪ್ಲಿಕೇಟ್ ಇಂಜಿನಿಯರ್ ನೋಡಿ ಹೆಂಗೆ ಬಿದ್ದೋಗಿದೆ, ಯಾವ ರೀತಿ ಬಿದ್ದೋಗಿದೆ ನೋಡಿ. ಇದು ಆ ಸಂದಿಲ್ ಕುಂತಂದಿರ್ತಾನೆ. ಅಲ್ಲಿ ಇವರು ಹೋಗಿ ಕಂಪ್ಲೇಂಟ್ ಯಾವ ರೀತಿ ಕೊಟ್ಟಿರ್ತಾರಂದರೆ, ಅವನೇ ಮೇಲಿಂದ ಬಿದ್ದವನೇ, ಅವನೇ ಮೇಲಿಂದ ಬಿದ್ದಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಈ ಥರ ದಯವಿಟ್ಟು ಇಂಥವ್ರನ್ನ ಸೇರಿಸ್ಬೇಡ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ದಯವಿಟ್ಟು ಇಂಥ ತುಕಾಲಿ ಇಂಜಿನಿಯರ್ಗಳಿಂದ ದೂರ ಇದ್ದರೆ ಒಳ್ಳೆಯದು. ನಿಮ್ಮ ಕಟ್ಟಡನೂ ಕೂಡ ಭಾಳ ದಿನ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಮುಂಡ ಮುಚ್ಕೊಂಡು ಹೋಗುತ್ತೆ ಅರ್ಧಕ್ಕೆ. ದುಡ್ಡು ಖರ್ಚು ಮಾಡಿ ಇಂಥ ಅಯೋಗ್ಯರ ಹತ್ರ ನೀವು ಕಾಂಟ್ಯಾಕ್ಟ್ ಕೊಡೋಕೆ ಹೋಗಬೇಡಿ. ಇವನು ಅಯೋಗ್ಯ, ಒಬ್ಬ ದೊಡ್ಡ ಅಯೋಗ್ಯ ಇವನು. ಸರಿಯಾಗಿ ಓದಿಲ್ಲ, ಸರಿಯಾಗಿ ಯಾವುದೇ ರೀತಿ ಇಂಜಿನಿಯರ್ ಪಾಠ ಕಲ್ತಿಲ್ಲ ಇವನು. ಡೂಪ್ಲಿಕೇಟ್ ಮಾಡಿ ಇವನು ಕಟ್ಟಿರ್ತಕ್ಕಂಥ ಮನೆಗಳು, ಇವನು ಕಟ್ಟಿಸ್ತಕ್ಕಂಥ ಮನೆಗಳು, ಇವನು ಏನು ತಗೊಂಡಿರ್ತಾನಲ್ಲ ಕಾಂಟ್ಯಾಕ್ಟು, ಅವೆಲ್ಲ ತೊಳಪೆ ಆಗಿದ್ದಾವೆ, ಕಳಪೆ ಆಗಿದ್ದಾವೆ. ಅವು ಯಾವಾಗ ಬಿದ್ದೋಯ್ತವೆ ಗೊತ್ತಿಲ್ಲ. ಆದರೆ ಇವತ್ತು ಕೆಲವು ವಿಚಾರ ತಿಳಿಸಿದ್ದಕ್ಕೆ ಇವನಿಗೆ ಯಾರ್ಯಾರು ಕಾಂಟ್ಯಾಕ್ಟ್ ಕೊಟ್ಟಿದ್ರೋ ಅವನ್ನೆಲ್ಲ ಕೆಲವರು ವಾಪಸ್ ತಗೊಂಡಿದ್ದಾರೆ. ದಯವಿಟ್ಟು ಇಂಥವನಿಗೆ ಶಿಕ್ಷೆ ಹಾಕಬೇಕು ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.